ಯಾವುದೇ ಜವಾಬ್ದಾರಿಯನ್ನು ಕೊಟ್ಟಾಗಲೂ ಮಾಡ್ಕೊಂಡು ಬಂದಿದ್ದೇನೆ. ಅದಕ್ಕೆ ವ್ಯತಿರಿಕ್ತವಾಗಿ ಯಾವುದನ್ನು ಮಾಡಿಲ್ಲ.
ಸರ್, ಇನ್ನೊಂದು ಸರ್, ನಿರ್ಮಲಾ ಸೀತಾರಾಮನ್ ಅವರು ಒಂದು ಹೇಳಿಕೆ ನೀಡಿದ್ದಾರೆ, ಪೆಟ್ರೋಲ್ ಅನ್ನ ಜಿಎಸ್ಟಿ ವ್ಯಾಪ್ತಿಗೆ ತರಬೇಕು ಅನ್ನುವಂಥದ್ದು, ಅದಕ್ಕೆ ರಾಜ್ಯಗಳು ಸಹಮತ ಕೊಡಬೇಕು ಅನ್ನುವಂಥದ್ದು. ನಮ್ಮ ರಾಜ್ಯದ ಸಹಮತ ಇದೆಯಾ ಅಂತ ಸರ್ ಅದಕ್ಕೆ?
ಅಲ್ಲ, ಇದು ರಾಜ್ಯದಲ್ಲಿ ಈ ಜಿಎಸ್ಟಿ ಗೊಂದಲ ಏನಿದೆ ಅದನ್ನು ಬಗೆಹರಿಸುವ ದೃಷ್ಟಿಯಿಂದ ಏನು ಕ್ರಮ ತಗೋಬೇಕು ಸರ್ಕಾರ, ರಾಜ್ಯ ಸರ್ಕಾರ ಅದನ್ನ ತಗೊಳ್ತೇವೆ. ಒಂದು ವೇಳೆ ಅದು ನಮ್ಗೆ ಅನುಕೂಲ ಆಗ್ತಾ ಇದೆ ಅಂತ ಅನ್ನೋದಾದ್ರೆ ತಗೊಳ್ತಾರೆ.
ಅನುಕೂಲ ಆಗುತ್ತಾ ಸರ್ ಜಿಎಸ್ಟಿ ವ್ಯಾಪ್ತಿ ತಂದ್ರೆ ಸರ್?
ಅದನ್ನ ಎಕ್ಸಾಮಿನ್ ಮಾಡ್ಬೇಕಲ್ಲ, ಅದನ್ನ ಎಕ್ಸಾಮಿನ್ ಮಾಡಬೇಕು.
ಹಾ ಸರ್.
ನಮ್ಮಲ್ಲಿ ಈಗ ಫೆಬ್ರವರಿ ಮಾರ್ಚ್ ಅಲ್ಲಿ ನಮ್ಮ ಬಡ್ಜೆಟ್ ಬರುತ್ತೆ, ಅದನ್ನ ಲೆಕ್ಕಾಚಾರ ಮಾಡಿಕೊಂಡು ಆ ನಂತರ ತೀರ್ಮಾನ ಮಾಡ್ಬೇಕಾಗುತ್ತೆ.
ಅದ್ರ ಜೊತೆಗೆ ಇನ್ನೊಂದು ಆರೋಪನೂ ಮಾಡಿದ್ದಾರೆ ಅವರು, ರಾಜ್ಯ ಸರ್ಕಾರಗಳು ಒಪ್ಪಲ್ಲ ಇದಕ್ಕೆ ಜಿಎಸ್ಟಿ ವ್ಯಾಪ್ತಿ ತರೋಕೆ ಅನ್ನುವಂಥದ್ದು ಸರ್.
ಅಲ್ಲ, ಒಪ್ಪುವಂತೆ ಮಾಡ್ಬೇಕಲ್ಲ, ಒಪ್ಪುವಂತ ಪ್ರಪೋಸಲ್ ಅನ್ನ ಕೊಟ್ಟಾಗ ಒಪ್ತಾರೆ. ಬಹುಶಃ ರಾಜ್ಯ ಸರ್ಕಾರಗಳಿಗೆ ತೊಂದರೆ ಆಗುತ್ತೆ ಅದರಿಂದ ಅಂದ್ರೆ ಯಾಕೆ ಒಪ್ತಾರೆ? ಅಂತ ವಾತಾವರಣವನ್ನ ಕೇಂದ್ರ ಸರ್ಕಾರ, ಹಣಕಾಸಿನ ಸಚಿವರು ಸೃಷ್ಟಿ ಮಾಡಬೇಕು, ಆಗ ಎಲ್ಲರೂ ಒಪ್ತಾರೆ.
ಹೊಸ ವರ್ಷಾಚರಣೆ ಆರಂಭದಲ್ಲೇ ಬಿಜೆಪಿ ಪ್ರತಿಭಟನೆಗೆ ಮುಂದಾಗಿದೆ.
ಏನಾದ್ರು ಕೇಳೋದಿದೆಯಾ ಪರಮೇಶ್ವರ್ ಅವ್ರಿಗೆ?
ಕಲಬುರಗಿಯಲ್ಲಿ ಜನವರಿ 4ನೇ ತಾರೀಕು.
ದೊಡ್ಡ ಮಟ್ಟದ ಪ್ರತಿಭಟನೆ ಅಂತಿದ್ದಾರೆ ಸರ್, ಹೇಗೆ ಸರ್?
ಯಾವುದಕ್ಕೆ?
ಘಟನೆ.
ಪ್ರಿಯಾಂಕ್ ಖರ್ಗೆ ಅವರ.